ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಭುವಿಗೆ ಅಧಿಕವಾದ ವಂಶದುರ್ಗದಲ್ಲಿ ಜನಿಸಬೇಕು ಎಂದ ದೇವಿ ಮಲ್ಲಮ್ಮ ಗುರುಶಾಂತರ ಪ್ರಿಯ ಪುತ್ರನಾದ. ಭಾವಿಕರೆಲ್ಲರೂ ಬಂದು ಕಂಡರು ಶಿವನೇ ಇವನು ಎಂದ. ಯಾವ ಜನ್ಮದ ಪುಣ್ಯದ ಫಲವೋ ದೊರಕಿದ ನಮಗಿಂದ ಅಂಥೇಳಿ ಸಿದ್ಧಾರೂಢರನ್ನು ಎಷ್ಟು ಸುಂದರವಾಗಿ ಹಾಡಿ ಹೊಗಳಿದ್ರಂತ. ಸಿದ್ಧಾರೂಢರದ ಪೂರ್ವಕಾಲದ ಚರಿತ್ರವನ್ನು ತೆಗೆದು ನೋಡಿದಾಗ ಅದರೊಳಗೆ ಚಳಕಾಪುರ ಅನ್ನುವ ಉಲ್ಲೇಖ ಬರುವುದಿಲ್ಲ. ಸಿದ್ಧಾರೂಢ ಅಪ್ಪನವರು ವಂಶದುರ್ಗ, ಬಿದಿರುಕೋಟಿ ಬಿದಿರುಕೋಟಿ ಅಂತ ಅಂತಿದ್ರಂತ. ಅಂದ್ರೆ ಈ ನಶ್ವರವಾದಂತಹ ಶರೀರ ಎಲುಬಿನ ಹಂದ್ರ, ಆ ಎಲುಬುಗಳನ್ನು ಬಿದಿರಂತ ಪರಿಗಣಿಸ್ತಿದ್ರು. ಒಳಗೆ ಇದ್ದಂಥ ಆತ್ಮ ಅದು ಜ್ಯೋತಿ. ಆ ಉರಿಯುತ್ತಿರುವಂತಹ ಜ್ಯೋತಿಯನ್ನು ರಕ್ಷಣೆ ಮಾಡಿದಂಥ ಈ ಬಿದಿರುಕೋಟಿ ಅಂಥೇಳಿ ಸಿದ್ಧಾರೂಢರು ಸೂಚಕವಾಗಿ ತಮ್ಮ ಹುಟ್ಟು ಹೆಸರು, ಹುಟ್ಟಿದ ಊರಿನ ಹೆಸರು ಬಿದಿರುಕೋಟಿ, ವಂಶದುರ್ಗ ಅಂತ ಹೇಳ್ತಿದ್ರಂತ. ಬಿದರಕೋಟಿ ಜಿಲ್ಲೆ ವಂಶದುರ್ಗವೆಂಬ ಹಳ್ಳಿ ಐತಿ ಒಂದ ಅಂತಲೂ ಹೇಳ್ತಿದ್ರು. ಹಾಗಾಗಿ ಸಿದ್ಧಾರೂಢಪ್ಪಗಳು ಜನ್ಮವನ್ನು ತಾಳಿದರು. ಯಾವಾಗ ಅವ್ರದ್ದು ಜನ್ಮ ಆತು, ಅವರನ್ನು ನೋಡಿದ ಕೂಡಲೇನ ಗೊತ್ತಾಗಕತ್ತು ಏನಂದ್ರೆ ಇದು ಸಾಮಾನ್ಯ ಶಿಶು ಅಲ್ಲ, ಏನೋ ಒಂದು ದೈವಿ ಕಳೆ ಈ ಮಗುವಿನಲ್ಲಿ ತುಂಬೈತಿ. ಸಿದ್ಧಾರೂಢಪ್ಪನವರು ಜನ್ಮವನ್ನು ತಾಳೋಕ್ಕಿಂತ ಪೂರ್ವದೊಳಗೆ ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ ಇಬ್ಬರು ಸ್ವಪ್ನದೊಳಗೂ ಸಹಿತ ಪ್ರತ್ಯಕ್ಷ ಪರಮೇಶ್ವರ ಬಂದು ನಿಮ್ಮ ಗರ್ಭದೊಳಗೆ ನಾ ಅವತರಿಸಿ ಬರ್ತೀನಿ ಅಂತ ಹೇಳಿದ್ದ. ಯಾವಾಗ ದೇವಮಲ್ಲಮ್ಮ ಮೂರನೆಯ ಗಂಡು ಮಗುವಿಗೆ ಜನ್ಮ ಕೊಟ್ಟಲು, ಆ ಮಗುವನ್ನು ನೋಡಿದ ಕೂಡಲೇ ಆ ಮಗುವಿನಲ್ಲಿ ಪ್ರತ್ಯಕ್ಷ ಪರಮೇಶ್ವರನ ಕಳೆ ಎದ್ದು ಕಾಣುತ್ತಿತ್ತು.
ಅಷ್ಟು ಸಣ್ಣ ಹುಡುಗಿದ್ರೂ ಸಹಿತ ಯಾವುದೇ ಒಂದು ಆಟಿಕೆ ಸಾಮಾನು ಬೇಕು ಅಥವಾ ಏನೋ ಒಂದು ತಿನ್ನಾಕ ಬೇಕಂತೇಳ್ಕರ ಒಂದು ದಿನಾನೂ ಸಹಿತ ಸಿದ್ಧಾರೂಢರು ಅತ್ತಿದ್ದು ಗೊತ್ತಿಲ್ಲಂತ. ಮತ್ತು ತಾಯಿ ಭಾಳ ಪ್ರೀತಿ ಮಾಡಿ ಹೊಸ ಅಂಗಿ, ಬಂಗಾರದ ಆಭರಣಗಳನ್ನು ಅವ್ರ ಕೊಳ್ಳಾಗದು ಹಾಕಿದ್ಲಂದ್ರೆ ಅವನ್ನೆಲ್ಲ ತೆಗೆದು ಒಗೆದು ಬಿಡ್ತಿದ್ರಂತ ಸಣ್ಣವರಿದ್ದಾಗ. ಮತ್ತು ವಿಭೂತಿಯನ್ನು ಮಾತ್ರ ಭಾಳ ಪ್ರೀತಿಯಿಂದ ಮೈತುಂಬ ಹಚ್ಕೋತಿದ್ರಂತ. ಆ ಸ್ಥಿತಿಯನ್ನು ನೋಡಿದಂತಹ ಎಲ್ಲ ಭಾವಿಕ ಜನರು ಏನಂತಿದ್ರಂದ್ರೆ, ಇವ ಸಾಮಾನ್ಯ ಮಗ ಅಲ್ ಮಗು ಅಲ್ಲ, ಇವ ಕಾರಣಿಕ ಪುರುಷ ಅದಾನ, ಇವ ದೇವ್ರದಾನ ಅಂತ ಅಂತಿದ್ರು. ಅದೇ ಸಮಯದೊಳಗನ ಅನೇಕ ಲೀಲೆಗಳನ್ನು ಮಾಡಿ ತೋರಿಸಿದರು. ನಿಮಗೆಲ್ಲ ಹೇಳ್ಕೋತ ಬಂದೈತಿದ್ರೊಳಗೆ. ಎಮ್ಮಿಗೆ ಮರಣವನ್ನು ಕೊಟ್ಟರು, ಮತ್ತು ಹೊಳ್ಳಿ ಅದಕ್ಕೆ ಜನ್ಮವನ್ನು ಕೊಟ್ಟರು. ಸತ್ತಂತಹ ಸರ್ಪವನ್ನು ಬದುಕಿಸಿದರು. ಒಣಗಿದಂತಹ ನೀರಲ ಹಣ್ಣಿನ ಗಿಡವನ್ನು ಚಿಗುರು ಹಂಗೆ ಮಾಡಿದರು. ದೇವದತ್ತನನ್ನು ಕೆರೆ ಒಳಗೆ ಮುಳುಗಿಸಿ ಆತನಿಗೆ ಬ್ರಹ್ಮಾನಂದವನ್ನು ನೀಡಿದರು. ಸಣ್ಣ ಎಳ್ಳಿನ ಗಡಿಗೆ ಒಳಗೆ ಇಡೀ ಊರು ಜನ ತುಂಬಿಕೊಂಡು ಹೋಗುವಷ್ಟ ಎಳ್ಳಿನ ರಾಶಿಯನ್ನು ಸುರಿಸಿದರು. ಹಿಂಗೆ ಅನೇಕ ಬಾಲ್ಯಲೀಲೆಗಳನ್ನು ಮಾಡಿ ಮನೆಯನ್ನು ತೊರೆದು ಗಜದಂಡ ಮಹಾಸ್ವಾಮಿಗಳ ಒಂದು ಕೃಪಾಶೀರ್ವಾದವನ್ನು ಪಡ್ಕೊಂಡು ಚತುರ್ವಿಧ ಸೇವಾ ಮಾಡಿ ಸಿದ್ಧ ಅಂಥೇಳಿ ಇದ್ದಂತಹ ಪುಣ್ಯಾತ್ಮರು ಸಿದ್ಧಾರೂಢರಾಗಿ ಹೊರಹೊಮ್ಮಿ ಲೋಕ ಸಂಚಾರವನ್ನು ಮಾಡಿ ಹುಬ್ಬಳ್ಳಿಗೆ ಬಂದು ನೆಲೆಸಿದಾರ. ಯಾವ ಜನ್ಮದ ಪುಣ್ಯದ ಫಲ ನಮಗೆ ದೊರೆತ ಅಂತ, ಜನ್ಮ ಜನ್ಮಾಂತರದ ಪುಣ್ಯದ ಫಲ, ಆ ಫಲದ ಒಂದು ಪ್ರತಿರೂಪನ ಸದ್ಗುರು ಸಿದ್ಧಾರೂಢರ ಒಂದು ದರ್ಶನ. Bayala Athiti ಅನ್ನುವಂತಹ ಸುಂದರವಾದಂಥ ಕಾದಂಬರಿ ರೂಪದ ಒಂದು ಗ್ರಂಥವನ್ನು ಶಾಂತಲಾ ಯೋಗೀಶ್ ಯಡ್ರಾವಿ ಅನ್ನುವಂಥ ಪುಣ್ಯಾತ್ಮರು ಬಹಳ ಸುಂದರವಾಗಿ ರಚಿಸಿದರು. ಇವತ್ತದರೊಳಗೆ ಇಪ್ಪತ್ತೊಂಬತ್ತನೆಯ ಒಂದು ಭಾಗವನ್ನು ನೋಡೋದು.
ಅಲ್ಲಿ ಮದಲೇಟಪ್ಪ ಅನ್ನುವಂಥ ಪುಣ್ಯಾತ್ಮ ಸಿದ್ಧಾರೂಢರ ಒಂದು ಲೀಲೆಯನ್ನು ಅರಿತವನಾಗಿ ಸಿದ್ಧಾರೂಢರನ್ನು ನೋಡಬೇಕಂಥೇಳಿ ಸಿದ್ಧಾರೂಢ ಮಹಾಸ್ವಾಮಿಗಳು ಇರುವಂಥ ಒಂದು ಸ್ಥಳಕ್ಕೆ ಬಂದ. ಒಂದು ಬೇವಿನ ಗಿಡದ ಕಟ್ಟಿ ಆ ಬೇವಿನ ಗಿಡದ ಬುಡಕ್ಕೆ ಕಣ್ಣು ಮುಚ್ಚಿ ಸಿದ್ಧಾರೂಢರು ಕುಂತಾಗ ನಕ್ಷತ್ರಗಳ ರಾಶಿ ಒಳಗೆ ಧ್ರುವ ನಕ್ಷತ್ರ ಕಂಡಂಗಾಗಿತ್ತು. ಮತ್ತು ಮದಲೇಟಪ್ಪನ ಭಾವನ ಭಾವ ಕಂಪನವಾಗಿತ್ತು. ಕಬ್ಬಿಣವನ್ನು ನೋಡಿದ ಕೂಡಲೇ ಲೋಚುಂಬಕ ಹೆಂಗೆ ಎಳ್ಕೊಳ್ತೈತೋ ಹಂಗೆ ಸಿದ್ಧಾರೂಢರ ಒಂದು ದಿವ್ಯ ಪ್ರಭೆ ಮದಲೇಟಪ್ಪನ ಎಳ್ಕೊಂತು. ಸಿದ್ಧಾರೂಢಪ್ಪಗಳು ಕಣ್ಣು ಮುಚ್ಚಿ ಧ್ಯಾನಸ್ಥರಾಗಿದ್ದಾರೆ. ಆವಾಗ ಮದಲೇಟಪ್ಪ ಸಿದ್ಧಾರೂಢರ ಪಾದಕ್ಕೆ ಹಣಿ ಹಚ್ಚಿದ ಕೂಡಲೇ ಸಿದ್ಧಾರೂಢರು ಕಣ್ಣು ತೆಗೆದ್ರು, ಮುಗುಳ್ನಗೆ ನಕ್ಕರು. ಆ ನಗಿ ಒಳಗೆ ಭರವಸೆಯ ಕಿರಣಗಳು ಮೂಡಿ ಬಂದವು. ಸಿದ್ಧರ ಚರಣ ಕಿರಣಗಳು ಮದಲೇಟಪ್ಪನ ಹೃದಯವನ್ನು ಬಿಚ್ಚರಳುವಂತೆ ಮಾಡಿದವು. ತಂದ ಹಣ್ಣುಗಳನ್ನು ಸಿದ್ಧರ ಬಳಿಯಿಟ್ಟು ಹುಡುಗರು ಬುತ್ತಿ ಬಿಚ್ಚಿದರು. ಎಲ್ಲರನ್ನೂ ಎಲ್ಲರಿಗೂ ಹಂಚಿದರು. ಸಿದ್ಧರಿಗೂ ಮದಲೇಟಪ್ಪನಿಗೂ ಎಡೆ ಮಾಡಿಕೊಟ್ಟರು. ಮದಲೇಟಪ್ಪ ಹಣ್ಣು ತಂದಿದ್ದ, ಹುಡುಗರೆಲ್ಲ ಬುತ್ತಿ ತಂದಿದ್ದು, ಎಲ್ಲ ಬುತ್ತಿಗಂಟು ಬಿಚ್ಚಿ ಎಲ್ಲರೂ ಹಂಚಿಕೊಂಡ್ರು. ಸಿದ್ಧಾರೂಢರಿಗೆ ಮತ್ತು ಮದಲೇಟಪ್ಪಗೆ ಅವರಿಗೂ ಕೊಟ್ಟರು. ಎಷ್ಟೊಂದು ರುಚಿ! ಮನೆಯ ಪಕ್ವಾನ್ನ ಈ ಗೋಪಾಲಕರ ಬುತ್ತಿಯ ಎದುರಿಗೆ ಸಪ್ಪೆ ಎನಿಸಿತು ಮದಲೇಟಪ್ಪನಿಗೆ ಅಂತ ಹೇಳ್ತಾರೆ. ಮದಲೇಟಪ್ಪ ಪಂಚಪಕ್ವಾನ್ನಗಳನ್ನು ತಯಾರು ಮಾಡಿಸಿ ಉಣುತ್ತಿದ್ದ ಮನೆಯೊಳಗೆ. ಆದ್ರೆ ಸಿದ್ಧಾರೂಢರ ಜೊತೆ ಕುಂತ ದನ ಕಾಯುವ ಹುಡುಗರ ಬುತ್ತಿ ಒಳಗಿನ ಬುತ್ತಿ ಅಮೃತವನ್ನು ಉಂಡಂಥ ಅನುಭವ ಆಗಾಕತ್ತೈತಿ. ಎಲ್ಲರೂ ಕೂಡಿ ಊಟ ಮಾಡಿದರು. ಹುಡುಗರು ಅತ್ತ ಇತ್ತ ಹೋದರು. ಸಿದ್ಧಾರೂಢಪ್ಪಗಳು ಮತ್ತು ಮದಲೇಟಪ್ಪ ಅಲ್ಲೇ ಗಿಡದ ಕೆಳಗೆ ಹುಲ್ಲಿತ್ತು. ಆ ಹುಲ್ಲಿನ ಮ್ಯಾಲೆ ಮಲ್ಕೊಂಡ್ರಂತ ನೋಡ್ರಿ. ಎಷ್ಟೊಂದು ಆನಂದದಾಯಕವಾದಂಥ ಪ್ರಸಂಗ.
ಹೆಂಗೆ ಹೊತ್ತು ಮುಳುಗಿತೋ ಗೊತ್ತಾಗಲಿಲ್ಲ ಮೊದಲೇ ಟಪ್ಪಗೆ. ಪರಮಾತ್ಮನ ಜೊತೆಗೆ ಇದ್ದಂಥ ಅನುಭವ ಅಮಗಾಗಕತ್ತೈತಿ. ಸಂಜೆ ಆದ ಕೂಡಲೇ ಮನೆ ಕಡೆ ಹೋಗ್ಬೇಕಾಗೈತಿ ಮೊದಲೇ ಟಪ್ಪಗ. ಆದ್ರೆ ಈ ಕಾಡಿನೊಳಗೆ ಈ ಮಹಾತ್ಮರನ್ನು ಒಬ್ಬರನ್ನ ಬಿಟ್ಟು ಹೋಗೋದು ಬ್ಯಾಡ ಅಂತ ಹೇಳ್ಕ್ಯಾರ. ಹೆಂಗೆಂಗೋ ಕಾಡಿ ಬೇಡಿ ಕೈಕಾಲು ಮುಗಿದು ಸಿದ್ಧಾರೂಢರನ್ನ ಮನೆಗೆ ಕರ್ಕೊಂಡು ಹೊಂಟ. ಅವರನ್ನು ಕೈ ಹಿಡಿದು ಕರ್ಕೊಂಡು ಹೊಂಟ. ಮೊದಲೇ ಟಪ್ಪಗ ಸಿದ್ಧಾರೂಢರನ್ನ ತಮ್ಮ ಮನೆಗೆ ಕರ್ಕೊಂಡು ಹೋಗುವಾಗ ಏನು ಅನುಭವ ಆಗಕತ್ತಿತ್ತಂದ್ರೆ, ದೊಡ್ಡ ಸಾಮ್ರಾಜ್ಯವನ್ನು ಜಯಿಸಿ ಬಂದಂತಹ ಗೆಲುವಿನ ಉತ್ಸಾಹ ಆ ಮೊದಲೇ ಟಪ್ಪನ ಮನಸ್ಸಿನೊಳಗೆ ಉಕ್ಕಿ ಹರಿಯಕತ್ತಿತ್ತಂತ. ಇವತ್ತು ನಾವೊಂದು ಸಾಮ್ರಾಜ್ಯವನ್ನು ಗೆದ್ನಿಪ ಅನ್ನುವಂಥ ಭಾವ ಮಹಾತ್ಮರನ್ನು ಮನೆಗೆ ಕರ್ಕೊಂಡು ಹೋಗುವಾಗ ಮನೆಗೆ ಕರೆತಂದು ಸ್ವತಃ ತಾನೇ ಸ್ನಾನ ಮಾಡಿಸಿ ರುದ್ರಾಕ್ಷಿ ಅಂಚಿನ ಪಂಜೆ ಉಡಿಸಿ ಒಂದನ್ನು ಮೈ ಮೇಲೆ ಹೊದಿಸಿ ಮಡದಿ ಭಕ್ತಿಯಿಂದ ಮಾಡಿದ ಅಡುಗೆಯನ್ನು ಎಡೆ ಮಾಡಿ ಉಣಿಸಿ ತೃಪ್ತಿ ಹೊಂದಿದ. ಒಂದು ಏಕಾಂತದ ಕೋಣೆಯಲ್ಲಿ ಮಂಚದ ಮೇಲೆ ಮೃದು ಹಾಸಿಗೆ ಸಿದ್ಧಪಡಿಸಿ ಸಿದ್ಧರನ್ನು ಮಲಗಿಸಿ ಬಾಗಿಲು ನಸು ಮುಂದೆ ಮಾಡಿ ಹೊರಬಂದು ನಿತ್ಯದ ವ್ಯವಹಾರ ಮುಗಿಸಿ ಸ್ನೇಹಿತರಿಗೆ ಕೇರಿಯ ಹಿರಿಯರಿಗೆ ಈ ಸುದ್ದಿ ಹೇಳಲು ಹೊರಬಿದ್ದ. ಮೊದಲೇಟಪ್ಪ ಸಿದ್ಧಾರೂಢಪ್ಪಗಳನ್ನ ಮನೆಗೆ ಕರ್ಕೊಂಡು ಹೋಗಿ ಸ್ವತಃ ತನ್ನ ಕೈಯಾರೆ ಅವರಿಗೆ ಅಭ್ಯಂಗ ಸ್ನಾನವನ್ನು ಮಾಡಿಸಿದ. ರುದ್ರಾಕ್ಷಿ ದಡಿಯ ಎರಡು ಪಂಚೆಗಳನ್ನು ತಂದು ಒಂದನ್ನು ಅವರಿಗೆ ಉಡಿಸಿದ, ಇನ್ನೊಂದನ್ನು ಅವರ ಹೆಗಲ ಮೇಲೆ ಹಚ್ಚಿದ, ಹನಿಗೆ ವಿಭೂತಿಯನ್ನು ಹಚ್ಚಿದ. ಅವನ ಹೆಂಡತಿ ತಯಾರಿಸಿದಂತಹ ಪ್ರಸಾದವನ್ನು ಸಿದ್ಧಾರೂಢರ ಮುಂದೆ ಬಡಿಸಿ ಸ್ವತಃ ಕೈ ತುತ್ತು ಮಾಡಿ ಸಿದ್ಧಾರೂಢರಿಗೆ ಉಣಿಸಿದ. ಮೊದಲೇ ಟಪ್ಪನ ಕಣ್ಣಾಗ ನೀರು ಹೋಗುತ್ತಿತ್ತು. ಯಾವ ಜನ್ಮದ ಪುಣ್ಯದ ಫಲ ಅಂದವ. ಪರಮಾತ್ಮನ ಸ್ವರೂಪನಂತಿರುವಂತಹ ಈ ಪುಣ್ಯಾತ್ಮನಿಗೆ ತುತ್ತು ಮಾಡಿ ಉಣಿಸುವಂತಹ ಭಾಗ್ಯ ನನಗೆ ಸಿಕ್ಕಿತಲ್ಲ ಅಂತ ಹೇಳ್ಕಾರ.
ಪ್ರತಿ ದಿವಸನೂ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಬ್ಬ ಪುಣ್ಯಾತ್ಮರು ಸಿದ್ಧಾರೂಢರ ಮಠದಾಗ ಇವತ್ತಿನ ಮಠನೂ ಸಹಿತ ಎರಡು ತಾಟ ಅಡಿಗೆ ಮನೆಯೊಳಗೆ ತಯಾರಾದಂಥ ಪ್ರಸಾದವನ್ನು ತಗೊಂಡು ಬಂದು ಸಿದ್ಧಾರೂಢರಿಗೆ ತುತ್ತು ಮಾಡಿ ಉಣಿಸಿದಂಗೆ ಮಾಡಿ ಮಹಾಮಂಗಳಾರತಿ ಮಾಡ್ತಾರೆ. ಗುರುನಾಥಾರೂಢರಿಗೆ ತುತ್ತು ಮಾಡಿ ಉಣಿಸಿದಂಗೆ ಮಾಡಿ ಮಂಗಳಾರತಿಯನ್ನು ಮಾಡ್ತಾರೆ. ಎಷ್ಟೋ ಜನ್ಮದ ಪುಣ್ಯದ ಫಲವಾಗಿ ಕೆಲವೊಂದು ಸಾರಿ ಮಧ್ಯಾಹ್ನ ನಾ ಹೋದಾಗ ಆ ಪೂಜ್ಯ ಸ್ವಾಮೀಜಿಗಳು ನನ್ನ ಕೈಲೇನೂ ಸಿದ್ಧಾರೂಢಪ್ಪಗಳಿಗೆ ಗುರುನಾಥಾರೂಢಪ್ಪಗಳಿಗೆ ಎಡಿ ಮಾಡೋಕ್ಕೆ ಹಚ್ತಿದ್ರು. ಈಗಾದರೂ ನಾವು ಹೋದಾಗ ಹಂಗೆ ಮಾಡ್ತಿದ್ದೆ. ಆವಾಗ ನನಗೆ ಅನಿಸ್ತಿತ್ತು ಏನಂದ್ರೆ, ಮೊದಲೇಟಪ್ಪ ಹೆಂಗೆ ಸಿದ್ಧಾರೂಢಪ್ಪಗಳಿಗೆ ಉಣಿಸಿ ತೃಪ್ತನಾದರ ಆ ಭಾಗ್ಯ ನನಗೂ ಸಿಕ್ತೇನೋಪ್ಪ ಅಂತ ಅನಿಸ್ತಿತ್ತು. ಹಿಂಗೆ ಸಿದ್ಧಾರೂಢಪ್ಪಗೆ ಉಣಿಸಿ ಮೃದುವಾದಂತಹ ಹಾಸಿಗೆಯನ್ನು ಹಾಸಿ ಸಿದ್ಧಾರೂಢರನ್ನು ಮಲಗಿಸಿ ಮ್ಯಾಲ ರತ್ನಗಂಬಳಿಯನ್ನು ಹಚ್ಚಿದ. ಆ ಬಾಗಿಲವನ್ನು ಹಾಕೊಂಡ, ಕೂಲಿ ಬಾಗಿಲ ಹಾಕ್ಕೊಂಡು ಹೊರಗೆ ಬಂದ. ಆನಂದ, ನಮ್ಮ ಮನೆಗೆ ಇವತ್ತು ಪರಮಾತ್ಮ ಬಂದನಪ್ಪ ಅಂಥೇಳಿ ಸಾವಕಾಶ ಅಲ್ಲಿದ್ದಂಥ ಹಿರಿಯರಿಗೆ, ಆಜು ಬಾಜು ಮನೆಯವ್ರಿಗೆ ಎಲ್ಲರಿಗೂ ಹೇಳಿದ. ಹೇಳಿ ಒಂದೆರಡು ತಾಸು ಬಿಟ್ಟ ಹಾಕಿದ ಬಾಗಿಲ ತೆಗಿಯೋ ಮಠ ಅಂದ್ರೆ ಸಿದ್ಧಾರೂಢರು ಮಾಯ ಆಗಿಬಿಟ್ಟಿದ್ರು, ಅಲ್ಲಿ ಇಲ್ಲೇ ಇಲ್ಲ. ಗಿಳಿ ರೆಕ್ಕೆ ಬೀಸಿ ಪಂಜರದಿಂದ ಅಡವಿಗೆ ಹಾರಿತ್ತು. ಮೃದು ಶಯ್ಯೆ, ಪಕ್ವಾನ್ನ, ಉಪಚಾರ, ನಮಸ್ಕಾರ ಈ ಎಲ್ಲ ಚಿನ್ನದ ಪಂಜರದ ಸಂಭ್ರಮ ಸಿದ್ಧರಿಗೆ ಬೇಡವಾಗಿತ್ತು. ಸ್ವಚ್ಛಂದ ಸಾಮ್ರಾಜ್ಯದ ಆ ಅರಣ್ಯವೇ ಪ್ರಿಯವಾಗಿತ್ತು. ಸಿದ್ಧರು ಪುನಃ ಮೊದಲಿದ್ದಲ್ಲಿಗೆ ಹೋಗಿಬಿಟ್ಟರು ಅಂತ ಹೇಳ್ತಾರೆ. ಅಷ್ಟೆಲ್ಲ ಇದ್ರೂ ಸಹಿತ ಸಿದ್ಧಾರೂಢಪ್ಪಗಳು ಮತ್ತೆ ಹೋಗಿಬಿಟ್ಟಿದ್ರು ಅರಣ್ಯಕ್ಕೆ. ಇಷ್ಟೆಲ್ಲ ಸುಖವನ್ನು ತ್ಯಜಿಸಿ ತೃಣವೆಂಬ ಕಾಡಿಗೆ ನಡೆದ ಆರೂಢರ ಮಹಿಮೆಯನ್ನು ಜನರು ಅರಿತರು. ನಿಜವಾಗಿಯೂ ಅವರು ಮಹಾತ್ಮರು ಎಂದು ತರ್ಕಿಸಿದರು, ಚರ್ಚಿಸಿದರು. ಕಾಡಿನಲ್ಲಡಗಿದ್ದ ಆರೂಢರನ್ನು ಜನರಿಗೆ ಪರಿಚಯಿಸಿ ಜನರ ಬಾಳನ್ನು ಬೆಳಗಿದ ಶ್ರೇಯಸ್ಸು ಮೊದಲೇಟಪ್ಪನಿಗೆ ಸಲ್ಲುತ್ತದೆ. ಕತ್ತಲೆಯ ಕಾಡಿನಲ್ಲಡಗಿದ್ದವರಿಗೆ ಸಿದ್ಧರ ಚರಣ ದರ್ಶನ ಲಾಭ ಮಾಡಿಸಿ ಬೆಳಕಿನ ನಾಡಿನ ಹೆಬ್ಬಾಗಿಲನ್ನು ತೆರೆದ ಮೊದಲಿಗನೆಂದರೆ ಮೊದಲೇಟಪ್ಪ ಅಂತ ಹೇಳ್ತಾರೆ.
ಯಾವಾಗ ಮೊದಲೇಟಪ್ಪನ ಮನೆ ಒಳಗೆ ಸಿದ್ಧಾರೂಢರು ಇದ್ದಿದ್ದಿಲ್ಲ, ಹುಬ್ಬಳ್ಳಿ ಒಳಗಿದ್ದಂಥ ಜನ ವಿಚಾರ ಮಾಡಿದರು, ಇಷ್ಟೊಂದು ಸೌಲಭ್ಯಗಳನ್ನು ಒದಗಿಸಿದರೂ ಸಹಿತ ಆ ಕ್ಷಣಿಕ ಸುಖದ ಕಡೆ ಲಕ್ಷ್ಯ ಕೊಡಲಾರ್ದ ಮತ್ತೆ ತೊರ್ವಿ ಬಾವಿಗೆನ ಹೋಗಿದಾನಂದ್ರೆ ನಿಜವಾಗಿಯೂ ಅವ ಪರಮಾತ್ಮನಿದ್ದಾನ. ಆ ಪರಮಾತ್ಮನ ದರ್ಶನವನ್ನು ಮಾಡಿಕೊಂಡು ಅವನ ಸಂಘದಿಂದ ನಾವು ಸುಖಿಗಳಾಗಬೇಕಂಥೇಳಿ ಹುಬ್ಬಳ್ಳಿಯ ಜನ ಸಿದ್ಧಾರೂಢರನ್ನ ಹುಡುಕೊಂತ ತೊರ್ವಿ ಹಕ್ಕಲ ಕಡೆ ಹೋಗಕ್ಕೆ ಚಾಲು ಮಾಡಿತು. ಪುನಃ ಸಿದ್ಧರು ತೊರ್ವಿಯವರ ಹಕ್ಕಲಕ್ಕೆ ಮರಳಿದರು. ದನ ಕಾಯುವ ಹುಡುಗರ ನಿರ್ಮಲ ಮುಗ್ಧ ಮನಸ್ಸಿನ ಆ ಮಕ್ಕಳ ಒಡನಾಟದಿಂದ ಸಿದ್ಧರು ಚಿತ್ತೈಕೇಗ್ರ ಚಿತ್ತೈಕೇಕಾಗ್ರತೆ ತುತ್ತ ತುದಿಯ ಸುಖವನ್ನು ಅನುಭವಿಸಿದರು. ಮಕ್ಕಳು ಪ್ರೀತಿಯಿಂದ ಕೊಟ್ಟ ಬುತ್ತಿಯ ತುತ್ತು ತುದಿಗೇರಿ ಸುಖಿಸುತ್ತಿದ್ದರು. ಆ ಮಕ್ಕಳು ಪ್ರೀತಿಯಿಂದ ಕೊಟ್ಟ ಬುತ್ತಿಯ ತುತ್ತು ತುತ್ತು ಅಮೃತದಲ್ಲಿ ಅದ್ದಿ ತಿಂದಂತೆ ತೃಪ್ತಿಯ ನಿಶ್ಚಿಂತೆಯ ತೇಗು ಅವರ ಮುಖದಿಂದ ಹೊರಸೂಸುತ್ತಿತ್ತು ಅಂತ ಹೇಳ್ತಾರೆ. ಸಿದ್ಧಾರೂಢರು ಆ ದನ ಕಾಯುವ ಹುಡುಗರ ಜೋಡಿ ಆಟ ಆಡ್ಕೊಂತನ ಆನಂದಿಸಿದರು. ಅವರು ಕೊಟ್ಟಂಥ ತಂಗಳ ರೊಟ್ಟಿ ಬುತ್ತಿ ಅನ್ನವನ್ನು ಅಮೃತ ಅಂತ ಹೇಳಿಕಾರ ಸೌದರು. ಆವಾಗ ಸಿದ್ಧರ ಸುದ್ದಿ ಹುಬ್ಬಳ್ಳಿಯ ಗುರುಲಿಂಗ ಶಾಸ್ತ್ರಿಗಳ ಕಿವಿಗೂ ಬಡಿಯಿತು. ಸಾಧು ಸಂತರೆಂದರೆ ಮನೆ ಮಠಗಳನ್ನು ಮರೆಯುವ ಅವರು ತಮ್ಮ ಪರಿವಾರದೊಡನೆ ಸಿದ್ಧರಿದ್ದಲ್ಲಿಗೆ ನಡೆದರು. ದೂರದಿಂದಲೇ ಸಿದ್ಧರಿರುವ ಸುಳಿಯನ್ನು ತಿಳಿದು ಸಮಾಧಾನದ ನಿಟ್ಟುಸಿರಿನೊಡನೆ ಅವಸರದ ಹೆಜ್ಜೆ ಹಾಕಿ ಬಂದು ಸಿದ್ಧರ ಬಳಿಗೆ ನಿಂತರು. ಹಣ್ಣು ಹಂಪಲ ಕಾಯಿ ಕರ್ಪೂರ ರಾಶಿ ಬಿದ್ದಿತ್ತು. ಸಿದ್ಧರಿಗೆ ನಮಸ್ಕರಿಸಿ ಜನ ಸುತ್ತಲೂ ಕುಳಿತರು. ಸಾಮಾನ್ಯ ಮಾತು ವೇದಾಂತದತ್ತ ಸಾಗಿತು. ಬಿಸಿಯೇರಿತು. ಗುರುಲಿಂಗ ಶಾಸ್ತ್ರಿಗಳು ಅನೇಕ ಸಮಸ್ಯೆಗಳನ್ನು ಕೇಳಿ ತಿಳಿದು ಪರಿಹರಿಸಿಕೊಂಡರು. ಊರಿಗೆ ಮರಳಿದ ಗುರುಲಿಂಗ ಶಾಸ್ತ್ರಿಗಳಿಂದಲೂ ಅವರ ಪರಿವಾರದಿಂದಲೂ ಸಿದ್ಧರ ಸುದ್ದಿ ಊರ ತುಂಬೆಲ್ಲ ವ್ಯಾಪಿಸಿತು. ದೀವಟೆಗಲ್ಲಿಯಲ್ಲಿರುವ ಕ್ಷೀರಸಾಗರ ಬಸವಣ್ಣಪ್ಪ ಎಂಬುವರ ಮನೆಯಲ್ಲಿ ನಿತ್ಯ ಯೋಗ ವಾಸಿಷ್ಠ ಗ್ರಂಥದ ಮೇಲೆ ಪ್ರವಚನ ನಡೆಯುತ್ತಿತ್ತು. ಸಂಜೆ ಮಬ್ಬು ಕತ್ತಲಲ್ಲಿ ಸಿದ್ಧರು ಮೆಲ್ಲಗೆ ಬಂದು ಕಟ್ಟೆಯ ಮೇಲೆ ಕುಳಿತಿದ್ದು ಯಾರಿಗೂ ಗೊತ್ತಾಗಲಿಲ್ಲ.
ಯೋಗ ವಾಸಿಷ್ಠದ ಒಂದು ಶ್ಲೋಕದ ರಹಸ್ಯಾರ್ಥವನ್ನು ಹೇಳದೆ ತೊಳಲಾಡುವ ಪುರಾಣಿಕನನ್ನು ಕಂಡು ಸಿದ್ಧರು ಹೊರಗೆ ಕುಳಿತುಕೊಂಡೇ ಅದರ ಅರ್ಥ ಹೀಗಿದೆ ಎಂದಾಗ ಸಭಿಕರೆಲ್ಲರಿಗೂ ಆಶ್ಚರ್ಯವಾಯಿತು. ಎದ್ದು ಬಂದು ನೋಡಿದರೆ ಸಿದ್ಧರು ಕುಳಿತುಕೊಂಡಿದ್ದರು. ಎಲ್ಲರೂ ಆದರದಿಂದ ಒಳಗೆ ಕರೆದೊಯ್ದು ನಿತ್ಯ ಯೋಗ ವಾಸಿಷ್ಠ ಪ್ರವಚನ ಮಾಡಬೇಕೆಂದು ಪ್ರಾರ್ಥಿಸಿಕೊಂಡರು. ಸಾವಿರ ಮುಮುಕ್ಷುಗಳ ಹೃದಯದ ಕರೆಗೆ ಅವರು ಓಗೊಡಲೇಬೇಕಾಯಿತು. ನಾಲ್ಕು ತಾಸಿನ ನಿರರ್ಗಳ ಪ್ರವಚನದಿಂದ ಅವರ ಮೈ ಮನ ಜಡತ್ವ ಜಾರಿ ಹೋಗುತ್ತಿತ್ತು ಅಂಥೇಳಿ ಸಿದ್ಧಾರೂಢಪ್ಪಗಳ ಬಗ್ಗೆ ಬಯಲ ಅತಿಥಿ ಒಳಗೆ ಬಹಳ ಸುಂದರವಾಗಿ ಬರೀತಾರೆ. ಹುಬ್ಬಳ್ಳಿ ಒಳಗೆ ಗುರುಲಿಂಗ ಶಾಸ್ತ್ರಿಗಳು ಅಂಥೇಳಿ ಕರ ಒಬ್ಬ ವೇದಾಂತಿಗಳು, ಬಲ್ಲಂತಹ ಮಹಾಜ್ಞಾನಿಗಳು, ಅವ್ರಿಗೂ ಸುದ್ದಿ ಮುಟ್ಟಿತು. ತೊರ್ವಿ ಹಕ್ಕಲದೊಳಗೆ ಬಾವಿ ಒಳಗೆ ಒಬ್ಬ ಮಹಾತ್ಮ ಬಂದಾನಂತಂಥೇಳಿ ಅವನ ದರ್ಶನ ಮಾಡ್ಬೇಕಂತ ತಿಳಿದು ಹಣ್ಣು ಕಾಯಿ ಕರ್ಪೂರ ತಮ್ಮ ಪರಿವಾರ ಸಮೇತವಾಗಿ ಗುರುಲಿಂಗ ಶಾಸ್ತ್ರಿಗಳು ಹೋದರು. ಸಿದ್ಧಾರೂಢರನ್ನು ನೋಡಿದ ಕೂಡಲೇ ಗುರುಲಿಂಗ ಶಾಸ್ತ್ರಿಗಳು ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮನಗೈದು ಅಲ್ಲಿ ಕುಳಿತರು. ವೇದಾಂತ ಚರ್ಚೆ ನಡೆಯಿತು. ಗುರುಲಿಂಗ ಶಾಸ್ತ್ರಿಗಳಿಗೆ ಮನುಷ್ಯನೊಳಗಿದ್ದಂಥ ಎಲ್ಲ ಸಂಶಯಗಳನ್ನು ಸಹಿತ ಸಿದ್ಧಾರೂಢರ ಮುಂದೆ ಅವರು ನಿವೇದನೆ ಮಾಡಿ ನಿವಾರಣೆ ಮಾಡಿಕೊಂಡ್ರು. ಮುಂದೆ ಗುರುಲಿಂಗ ಶಾಸ್ತ್ರಿಗಳು ಸಹಿತ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರ ಒಂದು ಕೀರ್ತಿಯನ್ನು ಹೇಳಿದರು. ದೇವಟೆಗಲ್ಲಿ ಒಳಗೆ ಬಸವಣ್ಣಪ್ಪ ಕ್ಷೀರಸಾಗರ್ ಅನ್ನುವಂಥ ಪುಣ್ಯಾತ್ಮರ ಮನೆಯೊಳಗೆ ಯೋಗ ವಶಿಷ್ಠ ಗ್ರಂಥದ ಮೇಲೆ ಒಂದು ಪ್ರವಚನ ನಡೆದಿತ್ತು. ಸಂಜೆ ಹೊತ್ತ ಯಾರಿಗೆ ಗೊತ್ತಾಗದಂಗೆ ಆ ಕ್ಷೀರಸಾಗರ ಅವ್ರ ಮನೆ ಕಟ್ಟಿ ಮ್ಯಾಲ ಸಿದ್ಧಾರೂಢರು ಬಂದು ಕುಂತಾರ. ಯೋಗಾವಶಿಷ್ಠ ಗ್ರಂಥದ ಒಂದು ಕಠಿಣವಾದಂಥ ಶ್ಲೋಕದ ಅರ್ಥವನ್ನು ಹೇಳಕ್ಕೆ ಆಗಲಾರ್ದ ಪುರಾಣವನ್ನು ಹೇಳುವಂಥ ಪುಣ್ಯಾತ್ಮರು ತೊಳಲಾಡಕತ್ತಿದ್ರು. ಕಟ್ಟಿ ಮೇಲೆ ಕುಂತ ಸಿದ್ಧಾರೂಢರು ಅದು ಹಂಗಲ್ಲ ಹಿಂಗೆ ಅಂಥೇಳಿ ಕರ ತಿಳಿಸಿ ಹೇಳಿದರು. ಆವಾಗ ಅಲ್ಲಿ ಇದ್ದಂಥ ಜನ ಎಲ್ಲ ಹೊರಗೆ ಬಂದು ನೋಡ್ತಾರೆ, ಸಿದ್ಧಾರೂಢರನ್ನ ಬಂದು ಕುಂತಿದ್ರು. ಎಲ್ಲರೂ ಬಯಸದೆ ಬಂದ ಭಾಗ್ಯ ನಮಗೆ ದೊರೀತು ಅಂಥೇಳಿ ಕರ ಸಂತೋಷಪಟ್ಟರು. ಸಿದ್ಧಾರೂಢರನ್ನು ಒಳಗೆ ಕರ್ಕೊಂಡು ಹೋಗಿ ವ್ಯಾಸಪೀಠದ ಮೇಲೆ ಕುಂಡ್ರಿಸಿಕೊಂಡು ದಿನನಿತ್ಯವೂ ಸಹಿತ ತಾವು ನಮ್ಮ ಯೋಗ ವಾಸಿಷ್ಠ ಗ್ರಂಥದ ಮೇಲೆ ಪ್ರವಚನವನ್ನು ಹೇಳಬೇಕು ಅಂಥೇಳಿ ಹುಬ್ಬಳ್ಳಿ ಜನ ಅವರನ್ನು ಒಪ್ಪಿಸಿದರು.
ಆವಾಗ ಕ್ಷೀರಸಾಗರ್ ಅವ್ರ ಮನೆಗೆ ಬಂದು ಸಿದ್ಧಾರೂಢ ಪೋಳು ದಿನ ನಾಲ್ಕು ತಾಸು ಪ್ರವಚನವನ್ನು ಹೇಳ್ತಿದ್ರಂತೆ. ಲೋಕಪೂಜ್ಯವಾಗುವ ಆ ಚರಣಗಳ ಜನರನ್ನು ಆಕರ್ಷಿಸಿದವು. ಸಿದ್ಧರ ಉಪದೇಶ ಅವರ ಕಿವಿಯಲ್ಲಿ ಮರೆಯುತ್ತಿದ್ದವು. ಭದ್ರವಾಗಿದ್ದ ಅಜ್ಞಾನದ ಕೋಟೆಯನ್ನು ಕೊರೆಯುತ್ತಿದ್ದವು. ಸಿದ್ಧರ ಕೀರ್ತಿ ಪಸರಿಸಿದಂತೆಲ್ಲ ವಂದಕರು ಒಂದುಗೂಡಿದರು. ನಿಂದಕರು ತಮ್ಮ ದ್ವೇಷವನ್ನು ಹೊರಗೆಡಹಲು ನಿರಿಯಿಟ್ಟು ಕುಳಿತರು. ವಂದಕ ಭಕ್ತರು ಸಿದ್ಧರನ್ನು ಏನು ಮಾಡ್ತಿದ್ರಂದ್ರೆ ಭಕ್ತಿಯಿಂದ ಪೂಜೆ ಮಾಡ್ತಿದ್ರು ಅಂತ ಹೇಳ್ತಾರೆ. ಶ್ರೀಚರಣಗಳಲ್ಲಿ ಮಸ್ತಕವಿಡಲು ತವಕಿಸಿದರೆ ನಿಂದಕರ ಅಜ್ಞಾನಿಗಳು ಅವರ ತಲೆಯ ಮೇಲೆ ಬೆಂಕಿ ಹೊತ್ತಿಸಲು ಹವನಿಸುತ್ತಿದ್ದರು. ಒಬ್ಬರು ಪೂಜೆ ಪುನಸ್ಕಾರಗಳನ್ನು ಅರ್ಪಿಸಲು ಬೇಡಿದರೆ ಇನ್ನೊಬ್ಬರು ಸೆರೆ ಕುಡಿಸಲು ಕಾಡಿದರು ಅಂತ ಹೇಳ್ತಾರೆ. ಸಿದ್ಧಾರೂಢರದ ಒಂದು ಕೀರ್ತಿ ಹುಬ್ಬಳ್ಳಿ ಒಳಗೆ ಹಬ್ಬಿ ಅಲ್ಲಿ ಭಕ್ತರನ್ನೂ ಹುಟ್ಟಿದರು ಮತ್ತು ನಿಂದಕರನ್ನು ಹುಟ್ಟಿದರು. ಭಕ್ತರು ಯಾವಾಗ ಸಿದ್ಧಾರೂಢರನ್ನ ನೋಡಿ ಅವರ ಪಾದದ ಮೇಲೆ ತಮ್ಮ ತಲೆಯನ್ನಿಟ್ಟು ಉದ್ಧಾರ ಆದೇವಂತ ಹವನಿಸ್ತಿದ್ರಂತ. ನಿಂದಕರು ಯಾವಾಗ ಅವ್ರ ತಲೆ ಮೇಲೆ ಬೆಂಕಿ ಇಟ್ಟೇವಪ್ಪ ಅಂತ ಹೇಳಿಕಾರ ಅವರು ಹವನಿಸ್ತಿದ್ರಂತ ನೋಡ್ರಿ. ಸಾಮಾನ್ಯರ ಜೀವನ ಸುಸೂತ್ರವಾಗಿ ಸಾಗಬಲ್ಲದು, ಆದರೆ ಲೌಕಿಕದ ಸೂತ್ರ ಹರಿದ ಮಹಾತ್ಮರ ಜೀವನ ಬಹಳ ಕಷ್ಟಮಯ. ಎಲ್ಲ ಮಹಾತ್ಮರ ಜೀವನದಲ್ಲಿಯೂ ನಾವಿದನ್ನು ಕಾಣುತ್ತೇವೆ ಅಂತ ಹೇಳ್ತಾರೆ. ಮಹಾತ್ಮರ ಜೀವನ ಚರಿತ್ರೆ ತೆಗೆದು ನೋಡಿದಾಗ ಎಲ್ಲರಿಗೂ ಸಹಿತ ಸಮಾಜ ಬಹಳ ತೊಂದರೆ ಕೊಟ್ಟೈತಿ. ತೊರ್ವಿ ಹಕ್ಕಲದಲ್ಲಿ ಜನರು ಸೇರಿದಂತೆಲ್ಲ ಏಕಾಂತಕ್ಕೆ ಭಂಗ ಬಂದಿತು. ಈಗ ಸಿದ್ಧರು ಡುಮಗೇರಿ ಎಂಬಲ್ಲಿ ಚಿದ್ಘನಾನಂದ ಸಮಾಧಿಯ ಹತ್ತಿರ ತಮ್ಮ ವಾಸಸ್ಥಾನವನ್ನು ಆರಿಸಿಕೊಂಡು ಅಲ್ಲಿಯೇ ಉಳಿದರು ಅಂತ ಹೇಳ್ತಾರೆ. ತೊರ್ವಿ ಹಕ್ಕಲದೊಳಗಿನ ಬಾವಿ ಊರಿಗೆ ಬಹಳ ಸಮೀಪ ಊರಾಗನೇ ಇತ್ತು. ಅಲ್ಲಿ ಬಹಳ ಜನ ಕೂಡಾಕತ್ತ ಕೂಡಲೇ ತಮ್ಮ ಏಕಾಂತಕ್ಕೆ ಭಂಗ ಬರಾಕತ್ತು ಅಂಥೇಳಿ ಡುಮಗೇರಿ ಕೆರೆ ಕಡೆ ಬಂದರು. ಅಲ್ಲಿರುವಂತಹ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರವನ್ನು ತಮ್ಮ ವಾಸಸ್ಥಾನವನ್ನಾಗಿ ಸಿದ್ಧಾರೂಢಪ್ಪಗಳು ಮಾಡಿಕೊಂಡ್ರಂತ. ಸಿದ್ಧರ ವೈರಾಗ್ಯಕ್ಕೆ, ಅನುಭವಕ್ಕೆ ತಮ್ಮನ್ನು ತಾವೇ ಅರ್ಪಿಸಿಕೊಂಡಂತಹ ಜಡೆ ಮಠದ ಶಿವಲಿಂಗಯ್ಯ, ಹನ್ನೆರಡು ಮಠದ ಸಿದ್ಧವೀರಯ್ಯ, ಗುರುಪಾದಪ್ಪ ಯರನಾಳ, ನಡುಮನಿ ವೀರಪ್ಪ, ಗುರುಸಿದ್ದಪ್ಪ ಮುದುಗಲ್ಲ, ಬಸವಣ್ಣಪ್ಪ ಕ್ಷೀರಸಾಗರ, ವೈಶ್ಯ ಮದಲೇಟಪ್ಪ, ಇನ್ನೂ ಅನೇಕರು ಪ್ರತಿದಿನ ಸಿದ್ಧರು ವಾಸವಿದ್ದ ಡುಮಗೇರಿಗೆ ಸಿದ್ಧರ ದಿವ್ಯ ಸಾನ್ನಿಧ್ಯದಲ್ಲಿ ಸತ್ಸಂಗವನ್ನು ಮಾಡಲು ಹೊರಟರು. ತಾವು ತಂದುದನ್ನು ಉಣಿಸಿ ಹಣ್ಣು ಹಂಪಲ ತಿನ್ನಿಸಿ ತೃಪ್ತಿಪಟ್ಟು ಹೋಗುತ್ತಿದ್ದರು. ಇದು ಬರಬರುತ್ತ ನಿತ್ಯದ ಆಚರಣೆಯೇ ಆಯಿತು ಅಂತ ಹೇಳ್ತಾರೆ. ಹುಬ್ಬಳ್ಳಿಯೊಳಗಿದ್ದಂಥ ಎಲ್ಲ ಪುಣ್ಯಾತ್ಮರು ದಿನನಿತ್ಯವೂ ಸಹಿತ ಪ್ರಸಾದ ತಗೊಂಡು ಹೋಗಿ ಸಿದ್ಧಾರೂಢರಿಗೆ ಉಣಿಸಿ ಸತ್ಸಂಗ ನಡೆಸ್ತಿದ್ದರು ಆ ಒಂದು ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದಂತೇಕ. ಇದೆಲ್ಲ ದಿನನಿತ್ಯದ ಒಂದು ದಿನಚರಿನೇ ಆಗಿಬಿಟ್ಟಿತು. ಆದ್ರೆ ಕುಹಕಿಗಳಿದ್ರಲ್ಲ, ಅವರಿಗೆ ಇದು ನುಂಗಲಾರ್ದ ತುತ್ತಾತು. ಏನಂತಿದ್ರಂದ್ರೆ ಅವರು, ಕೊರಳಲ್ಲಿ ಲಿಂಗವಿಲ್ಲದಂಥ ಒಬ್ಬ ಭವಿಯನ್ನು ಇಷ್ಟೊಂದು ಪೂಜಿಸುವುದೇ? ಅವನೇನು ಸಿದ್ಧನೇ, ಕೈಲಾಸದ ಶಿವನೇ? ಸೋಮಾರಿ ಸೋಗ ಹಾಕಿ ಜನರನ್ನು ಮರಳು ಮಾಡುವ ಕಪಟ ಸನ್ಯಾಸಿ. ಇಂಥವರಿಂದಲೇ ನಮ್ಮ ಲಿಂಗಾಯತ ಮತಕ್ಕೆ ಅವಮಾನ. ಲಿಂಗಾಯತ ಮತದ ಒಬ್ಬ ದುರಭಿಮಾನಿ ಈ ವಿಚಾರ ಹೊಳೆದದ್ದೇ ತಡ ಅವನು ಕಾರ್ಯಪ್ರವೃತ್ತನಾದ ಅಂತ ಹೇಳ್ತಾರೆ. ಕೊರಳೊಳಗೆ ಲಿಂಗವಿಲ್ಲ, ಒಬ್ಬ ಸಾಮಾನ್ಯ ಹುಚ್ಚ, ಕೈಲಿಂದ ದುಡ್ಯಾಕಾಗದಕ್ಕೆ ಈ ಒಂದು ಕಪಟ ವೇಷವನ್ನು ಧಾರಣೆ ಮಾಡ್ಕೊಂಡು ಬಂದಾನ ಅಂಥೇಳಿ ತಿಳಿದು ಒಬ್ಬ ಲಿಂಗಾಯತ ಏನು ಮಾಡಿದ ಅಂದ್ರೆ, ಹೆಂಗಾದರೂ ಮಾಡಿ ಇವರನ್ನು ಛಳನ ಮಾಡಬೇಕು ಅಂಥೇಳಿ ಹೊಂಚು ಹಾಕೊಂಡು ಕುಂತ. ಮುಂದೆ ಏನೇನು ಘಟನೆಗಳು ನಡೆದು ಅಂತ ಹೇಳ್ಕಾರ ಮುಂದಿನ ಭಾಗದಲ್ಲಿ ನಾವು ತಿಳಿದು ಕೃತಾರ್ಥರಾಗೋಣ.